ಕಾಂಗ್ರೆಸ್ಸು ಒಂದು ದೇಶದ ಅತ್ಯಂತ ಬಲಿಷ್ಠ ಜಾತ್ಯತೀತ ರಾಜಕೀಯ ಪಕ್ಷ ನಾವು ದೇಶದ ಭಾವೈಕ್ಯತೆ ಉಳಿಸಬೇಕು ಅನ್ನುವಂಥ ದೃಷ್ಟಿಯಲ್ಲಿ ನಮ್ಮ ನಾಯಕರುಗಳೇನು ಇಷ್ಟುವರೆಗೆ ಮುನ್ನಡೆಸಿಕೊಂಡು ಬಂದಿದ್ದಾರೆ ಯಾವುದೇ ಸಂಕಷ್ಟ ಎದುರಾದರೂ ಕೂಡ ನಮ್ಮ ಸೈದ್ಧಾಂತಿಕ ನಿಲುವನ್ನು ಬದಲಾಯಿಸದೇ ಇರತಕ್ಕಂಥ ಒಂದು ದೊಡ್ಡ ರಾಜಕೀಯ ಪಕ್ಷ ಅಂತ ನಾನು ಹೇಳಲಿಕ್ಕೆ ಬಯಸ್ತಕ್ಕಂಥದ್ದು ಇವತ್ತು ಪ್ರಮುಖವಾಗಿ ಎರಡು ಶಕ್ತಿಗಳು ಒಂದು ಮತೀಯವಾದಿಯನ್ನು ನಾಯಕತ್ವ ಕೊಡುವಂಥ ಶಕ್ತಿ ಮತ್ತೊಂದು ಜಾತ್ಯಾತೀತ ನಿಲುವನ್ನು ಹೊಂದುವ ಶಕ್ತಿ ಕೊಡುವಂಥ ಒಂದು ಕೇಂದ್ರ ಕಾಂಗ್ರೆಸ್ ಈ ದೇಶದ ಜಾತ್ಯಾತ ಶಕ್ತಿಯಲ್ಲಿ ಒಗ್ಗೂಡಿಸಿ ಒಂದು ಸೆಂಟ್ರ್ ಪ್ಲೇಸಲ್ಲಿ ಇರತಕ್ಕ ಒಂದು ಪಕ್ಷ ಅಂತ ಹೇಳಿದರೆ ಕಾಂಗ್ರೆಸ್ ಪಕ್ಷ ಮತೀಯವಾದಕ್ಕೆ ಬೆಂಬಲ ಕೊಡುವಂಥವರು ಕೆಲವು ಜನರು ಹಿಡ್ಕೊಂಡು ಬಹುಶಃ ಈ ದೇಶದಲ್ಲಿ ಅಧಿಕಾರ ಮಾಡ್ತಕ್ಕಂಥ ನಾವು ನೋಡ್ತಾ ಇದ್ದೀವಿ ದಕ್ಷಿಣ ಕನ್ನಡ ಜಿಲ್ಲೆ ಒಂದು ಪೈಪೋಟಿ ಇರ್ತಕ್ಕಂಥ ರಾಜಕೀಯದಲ್ಲಿ ಇಲ್ಲಿ ಸಂಘ ಭಾರತ ಜನತಾ ಪಕ್ಷ ಇರ್ಬೋದು ಕಾಂಗ್ರೆಸ್ ಇರ್ಬೋದು ನಿರಂತರವಾಗಿ ಹೋರಾಟ ಮಾಡಿಕೊಂಡು ಬಂದಿರ್ತಕ್ಕಂಥ ಪಕ್ಷ ಇಲ್ಲಿ ಎರಡೂ ರಾಷ್ಟ್ರೀಯ ರಾಜಕೀಯ ಪಕ್ಷಗಳ ಮಧ್ಯೆ ಚುನಾವಣೆ ಯಾವತ್ತೂ ಇಲ್ಲಿ ಒಂದು ಪಕ್ಷೇತರವಾಗಿ ಒಂದು ಜಿಲ್ಲಾ ಪಂಚಾಯತ್ಲಿ ಗೆದ್ದಂಥ ಚರಿತ್ರೆ ಇಲ್ಲ ಶಾಸಕರು ಗೆದ್ದಂಥ ಚರಿತ್ರೆ ಇಲ್ಲ ಇದು ಕಾಂಗ್ರೆಸ್ ಒಂದು ಪಕ್ಷಾಧಾರಿತವಾಗಿ ಆದರದ್ದಾಗಿ ಇವತ್ತು ಜಾತ್ಯಾತೀತ ನಿಲುವನ್ನು ಹೊಂದಿರತಕ್ಕಂಥ ನಮ್ಮ ಜೊತೆ ಇರ್ತಾರೆ ಮತ್ತು ಬಡವರಿಗೆ ಸಾಕಷ್ಟು ಅನುಕೂಲ ಮಾಡಿರ್ತಕ್ಕಂಥ ಒಂದು ಪಕ್ಷ ಕೂಡ ಈ ಜಿಲ್ಲೆಯನ್ನು ನಾವು ಹತ್ತಿರದಲ್ಲಿ ಕಂಡಾಗ ಇಲ್ಲಿಯ ಬೆಳವಣಿಗೆಯಲ್ಲಿ ಕಾಂಗ್ರೆಸ್ನ ಪಾತ್ರ ತೊಡೆದು ದುರ್ಬಲ ವರ್ಗದವರಿಗೆ ಸಿಕ್ಕಿರ್ತಕ್ಕಂಥ ಆರ್ಥಿಕ ಸಹಾಯ ಸಬಲೀಕರಣದ ಕೆಲಸಗಳಲ್ಲಿ ಕಾಂಗ್ರೆಸ್ ಯಾವ ಯಾವಾಗ ಸರ್ಕಾರ ಬಂತು ಆವಾಗವಾಗ ಬಡವರ ಪರವಾಗಿ ಕೆಲಸ ಮಾಡಿರ್ತಕ್ಕಂಥ ರಾಜಕೀಯ ಪಕ್ಷ ಅದರದ್ದಾಗಿ ಇಲ್ಲಿ ಒಂದು ಬೇಸ್ ಇದೆ ಇವತ್ತು ನಾವು ಭಾವನಾತ್ಮಕ ವಿಚಾರಗಳು ಎತ್ತಿಕೊಂಡು ಕೆಲವರು ಗೆಲ್ಬೋದು ಕೆಲವು ಸಾರಿ ಆದರೆ ಅದು ಶಾಶ್ವತವಾದ ಗೆಲುವು ಆಗಲಿಕ್ಕೆ ಸಾಧ್ಯ ಇಲ್ಲ ಯಾಕೆಂದರೆ ಅದು ಭಾವನಾತ್ಮಕ ಒಂದು ಮೌಸಮಿ ಬುಕಾರ ತೊಂದಿಲಿದೆ ಸೀಸನಲ್ ಫಿವರ್ ಇದ್ದಾಗೆ ಅದೊಮ್ಮೆ ಜ್ವರ ಬರ್ತದೆ ಅದು ಹತೋಟಿಗೆ ಬಂದು ನಿಲ್ಲುತ್ತೆ ಆ ಒಂದು ಪರಿಸ್ಥಿತಿಯಲ್ಲಿ ಮತ್ತೆ ಕಾಂಗ್ರೆಸ್ಸು ಹಳೆಯ ಒಂದು ಇತಿಹಾಸವನ್ನು ಮರ ಸೃಷ್ಟಿಸ್ತದೆ ಅನ್ನುವಂಥ ವಿಶ್ವಾಸ ಈ ಸಹ ಈ ಒಂದು ಸಮ್ಮೇಳನದ ಮೂಲಕ ಆ ಸಂದೇಶವನ್ನು ನೀಡತಕ್ಕಂಥ ಉದ್ದೇಶ ನಮ್ಮದು ಇದೆ ಅಂತ ಹೇಳ್ತಕ್ಕಂಥ ಇಷ್ಟಪಡ್ತೇನೆ ಲೋಕಸಭೆಯಲ್ಲಿ ಹೌದು ಮತೀಯವಾದದ ಹಿನ್ನೆಲೆಯಲ್ಲಿ ಓಟ್ ಹಾಕಿದವರು ಅದು ಯಾಕೆ ಅಲ್ಲ ಅಂತ ಹೇಳೋದು ನೋಡಿ ನೀವು ಮೂರು ಚುನಾವಣೆಯ ಬಗ್ಗೆ ಮಾತಾಡಿದ್ರೆ ವಿಧಾನಸಭಾ ಚುನಾವಣೆಯಲ್ಲಿ ಸಿದ್ದರಾಮಯ್ಯ ರಾಜ್ಯದ ಮುಖ್ಯಮಂತ್ರಿ ಆಗಿದ್ವಿ ಅವಾಗ ಅವಾಗ ನಾವು ಏಳರ ಎಂಟು ಸೀಟ್ ಗೆದ್ದಿಲ್ವಾ ಹಾಗಿದ್ದರೆ ಅದು ಎಲ್ಲಿಂದ ಬಂತು ಓಟು ಅದು ಎಲ್ಲಿಂದ ಬಂತು ಭಾವನಾತ್ಮಕ ಇಶ್ಯೂಗಳನ್ನು ತಗೊಂಡು ಅದು ಸ್ವಲ್ಪ ನಾರ್ಮಲೈಸ್ ಆದಾಗ ಮತ್ತೆ ಏನಾದರೂ ಒಂದು ಕಿತಾಪತಿ ಶುರು ಮಾಡ್ತಾರೆ ಅದರದ್ದಾಗಿ ಇವತ್ತು ಇದು ಶಾಶ್ವತ ಅನ್ನುವಂಥದ್ದಲ್ಲ ಇವತ್ತು ಇದು ಕೇವಲ ಸಮಾವೇಶ ಮತ್ತ ಪಕ್ಷ ಸೂಕ್ತವಾದ ನಿರ್ಧಾರವನ್ನು ತೆಗೆದುಕೊಳ್ತದೆ ನೋಡಿ ಪಕ್ಷದ ಹೈಕಮಾಂಡ್ ಕೈ ಸಚಿವವಾಗಿ ಕೆಲಸ ಮಾಡ್ತದೆ ಪಕ್ಷದ ಅವರಿಗೆ ಏನು ಸೂಕ್ತ ಅನಿಸ್ತದೆ ಬಹುಶಃ ಯಾರು ಇಲ್ಲಿಂದ ಪ್ರಬಲವಾದ ಪೈಪೋಟಿಯರು ಕೊಡ್ತಾರೆ ಅನ್ನುವಂಥ ಸಮೀಕ್ಷೆಗಳನ್ನು ಮಾಡ್ತಾರೆ ಸಮೀಕ್ಷೆ ಆಧಾರದಲ್ಲಿ ಬಹುಶಃ ಈ ಚುನಾವಣೆಯಲ್ಲಿ ಅಭ್ಯರ್ಥಿಗಳು ಆಯ್ಕೆ ಆಗುತ್ತೆ ಅನ್ನುವಂಥ ಒಂದು ಅಭಿಪ್ರಾಯ ನಾನು ಹೇಳಲಿಕ್ಕೆ ಅಷ್ಟೇ ನೋಡಿ ನಾನೊಂದು ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ ನಾನು ಯಾವ ಸ್ಥಳದಲ್ಲಿ ಕೂಡ ನಾನು ಒಂದು ಬ್ಲಾಕ್ ಯೂತ್ ಕಾಂಗ್ರೆಸ್ನ ಅಧ್ಯಕ್ಷನಾಗಿ ಇಷ್ಟು ಹತ್ರ ಉಪಾಧ್ಯಕ್ಷನಾಗಿವರೆಗೆ ಬಂದಿದ್ದೇನೆ ಪಕ್ಷದ ಚುನಾಯಿತ ಪ್ರತಿನಿಧಿಯಾಗಿ ಪಿ ಎಲ್ ಡಿ ಬ್ಯಾಂಕ್ನಲ್ಲಿ ನಾನು ಆರು ವರ್ಷ ಅಧ್ಯಕ್ಷನಾಗಿ ಅನೇಕ ವರ್ಷಗಳು ಒಂಬತ್ತು ಸಾರಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಹದಿಮೂರು ವರ್ಷ ಮಂತ್ರಿಯಾಗಿ ಕೆಲಸ ಮಾಡತಕ್ಕಂಥ ಅವಕಾಶ ಪಕ್ಷ ಕೊಟ್ಟಿದೆ ಯಾವುದೊಂದು ಪಕ್ಷ ಋಣ ನನಗೆ ಖಂಡಿತ ಇದೆ ಪಕ್ಷ ಏನು ಹೇಳ್ತದೆ ಅದನ್ನು ನಾನು ಚಿರಾಸ ವಹಿಸಿ ಮಾಡಲಿಕ್ಕೆ ನಾನು ಸಿದ್ಧನಿದ್ದೇನೆ ಅಷ್ಟೇ